ಅಂತ ಇಪ್ಪತ್ತೆಂಟು ವರ್ಷ ಆದಾಗ ಆವತ್ತು ಮಂಡಿಕಲ್ ವೆಂಕಟೇಶ್ ಅವರು ನಿರ್ದೇಶಕರಾಗಿದ್ದರು ಹಾಗೂ ಆರ್ ವಿ ವೆಂಕಟರಾಮಯ್ಯನವರು ಶಾಸಕರಾಗಿದ್ದರು. ಅವರು ನಮ್ಮ ನಾನು ಕೋಲಾರದಲ್ಲಿ ಬಸ್ ಮುಳಬಾಗಲಲ್ಲಿ ಬಸ್ ಹತ್ತಾ ಇದ್ದೆ. ಬಸ್ ಹತ್ತುವಾಗ ನಾನು ನಾನು ಮತ್ತು ವೆಂಕಟೇಶ್ ಅವರು ಒಂದೇ ಸೀಟಲ್ಲಿ ಕೂತ್ಕೊಂಡು, ಏನಪ್ಪ ಯಾವ ನಮ್ಮ ಊರಿಗೆ ಇದಿಲ್ಲದು ಡೈರಿದು నువ్వు అధ్యక్షుడు నాగరాజ్ ఇడిచిచ్చేట్లయితే ఈ నెలలోనే చేపించేస్తాను అంದ್ರು. సరే నాకు అక్కర్లేదు, ఈ ఊరికి మధ్యలో అయితే నాకు ಅಧ್ಯಕ್ಷ ಸ್ಥಾನವೇ వద్దు, ನಾಗರಾಜ್ ಅಂತ ಹೇಳಿದೆ. ಆಮೇಲೆ ಒಂದು ಎರಡು ತಿಂಗಳಿಗೇನೆ ಪ್ರಾರಂಭ ಆಯಿತು. ಹಳೆ ಚಾವಡಿನಲ್ಲಿ ಪ್ರಾರಂಭ ಆಗಿ ಇವತ್ತು ಈ ಒಂದು ಕಟ್ಟಡ ಆಯಿತು. ಎರಡು ಸಾವಿರದ ಎಂಟರಲ್ಲಿ ಇನ್ನೊಂದು ಹಳೆ ಬಿಲ್ಡಿಂಗ್ ಇತ್ತು. ಅದಕ್ಕೆ ಉದ್ಘಾಟನೆಗೆ ಆಲೂರು ಶ್ರೀನಿವಾಸರು, ನಾ ನಮ್ಮ ಶ್ರೀಮತಿಯವರು ವಿಜಯ್ ಆಗಿನ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದರು. ಅವರು ನಾಗರಾಜ್ ಅವರು ನಾವು ಉದ್ಘಾಟನೆ ಮಾಡಿದ್ರು. ಇವತ್ತು ಈ ಒಂದು ಸುಸಜ್ಜಿತವಾದಂಥ ಬಿಲ್ಡಿಂಗ್ ಆಗಬೇಕಾದ್ರೆ ನಾಗರಾಜ ಕಾರಣ. ಅದಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಇಂದ ಒಂದು ಟರ್ಮು ಅವರು ನಿರ್ದೇಶಕ ಆದರೂ ಕೂಡ ನಮ್ದೇನು ಅಭ್ಯಂತರ ಇಲ್ಲ, ಇಲ್ಲಿ ಅಧ್ಯಕ್ಷರಾದರೂ ಕೂಡ ನಮ್ದೇನು ಅಭ್ಯಂತರ ಇಲ್ಲ ಅಂತ ಇವತ್ತು ಹೇಳಿದ್ದೀನಿ. ಮೊದಲು ಹೇಳ್ತಾ ಇದ್ದೆ, ನಾನು ಫೋನ್ ಮಾಡೋದು, ಏ ನಾನು ಯಾವಾಗಲೂ ಇದೆ, ನಾನು ಹೇಳ್ತಾ ಇರ್ತಾನೆ, ಯಾವಾಗ ಫೋನ್ ಮಾಡ್ತಾನೆ, ಏನು ಊರ್ல ಎಲೆಕ್ಷನ್ ఉంది ఏం చేయ అబ్బా నువ్వు చేసుకోరా నాకు అక్కర్లేదు, నువ్వే అధ్యక్షుడైపోరా ಅಂತ ಹೇಳ್ತಾನೆ.
ಸರ್, ಮಂಡಿಕಲ್ ವೆಂಕಟೇಶ್ ಅವ್ರು ನಿಮ್ಮನ್ನ ಯಾಕೆ ಬೇಡ ಅಂತ ಹೇಳಿದ್ರು ಅಂತ?
ನಾನು ಯಾಕೆಂದ್ರೆ ಅವ್ರು ಇಲ್ಲಿ ಅವರು ಅವರು ಕೊಲೀಗ್ಸ್ ಇದ್ರು ಆರ್ಮಿನಲ್ಲಿ, ಆರ್ ವೆಂಕಟರಾಮಯ್ಯನವರು ಕೊಲೀಗ್ ಆಗಿದ್ರು, ಅಧ್ಯಕ್ಷರು ಅವರು.
ಇಲ್ಲ, ಬೇರೆ ಏನೋ ಇರ್ತದೆ.
ಏನಿಲ್ಲ ಅಂತದ್ದೇನಿಲ್ಲ, ಅವ್ರಿಗೂ ನಮ್ಗೆ ಚೆನ್ನಾಗಿದೆ, ಚೆನ್ನಾಗೇ ಇತ್ತು. ಅಂತ ಭಾವನೆ ನಮ್ಗೇನಿಲ್ಲ. ರೈತರಿಗೆ ಒಳ್ಳೇದಾಗಬೇಕು ಅಂತ ಒಂದೇ ದೃಷ್ಟಿಯಿಂದ, ಊರಿನ ದೃಷ್ಟಿಯಿಂದ ನಾನು ಬೇಡ ಅಂತ ಹೇಳಿದ್ದು ಅಂತೆ. ಮತ್ತು ಅವತ್ತು ಮೆಂಬರ್ ಆದವನು ಯಾವತ್ತಾದ್ರೂ ಮೀಟಿಂಗ್ ಅವರೇ ಕರೀತಾರೆ ನಾಗರಾಜ್ ನನ್ನ, ಆವತ್ತು ಬಂದು ಮಾತಾಡ್ಕೊಂಡು ಹೊರಟು ಹೋಗ್ತೀನಿ. ಅಷ್ಟು ಬಿಟ್ಟರೆ ನಂದು ಅಷ್ಟೇನು ವೈಯಕ್ತಿಕವಾಗಿ ಏನು ದೋಷ ಏನಿಲ್ಲ, ಅಂಥದ್ದಿಲ್ಲ. ದೇವರು ನಿಮ್ಗೆ ಒಳ್ಳೇದಾಗಲಿ, ಇನ್ನೂ ಒಂದು ಟರ್ಮ್ ಆಗಲಿ ಅಂತ ನಾನು ಆಸೆ ಪಡ್ತಾ, ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರ ಬಗ್ಗೆ ನಾನು ಸುಮಾರು ಸರ್ತಿ ವಾಟ್ಸಪ್ಪಲ್ಲೂ ಕೇಳ್ತಾ ಇರ್ತೀನಿ. ನಂಜೇಗೌಡ ತಾಲೂಕು ಸಮಿತಿ ಸದಸ್ಯರಾಗಿದ್ದಾಗ ಕೂಡ ಇದ್ದಾಗಿಂದ ನನಗೆ ಗೊತ್ತಿದೆ. ಅವ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋಷ್ಟಿಲ್ಲ. ನಮ್ಮ ಕೃಷ್ಣನವರು ನಮಗಿಂತ ಹಿರಿಯರು, ಊರಿನವರು. ಹನುಮೇಶ್ ಅವರು ಎಮ್ ಡಿ ಆಗಿದ್ದಾಗಿಂದನೂ ಗೊತ್ತು. ಎಲ್ಲರೂ ಬಂದಿದ್ದಕ್ಕೆ, ಸಹಕಾರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಜೈ ಜೈ ಹಾಲು ಉತ್ಪಾದಕರ ಸಂಘ.